ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಎಲ್ಲರಿಗೂ ಸ್ವಾಗತ ಸೊ ಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ವಾ ಇಂಗ್ಲಿಷ್ ಎ ಬಿ ಸಿಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎ ಬಿ ಸಿ ಡಿನೂ ಬರೋದಿಲ್ಲವಾ ನಿಮ್ಗೆ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಓದಾಡ್ತಿದ್ರಿ ಅನ್ಸುತ್ತೆ ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ ಎಬಿಸಿ ನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವೀಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವೀಡಿಯೋಸ್ ಅನ್ನು ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋವನ್ನು ನೋಡಿದ್ರೆ ಸಾಕು ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಹ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವೀಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಡ್ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಇಟ್ಕೊಳ್ಳಿ ಈಗ ಇಂಗ್ಲೀಷಲ್ಲಿ ನಿಮಗೆ ಓದಿಕೆ ಎ ಬಿ ಸಿಗುತ್ತೆ ಎ ಸಿ ಮುಗಿದಂತೆ ಸೊ ಎಂತ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದಲ್ಲ ನೀವು ಕನ್ನಡನೇ ಬರಲಿಂತಿ ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ಹೇಳ್ಕೊಟ್ಟು ಅದ್ರ ಮೂಲ ಇಂಗ್ಲೀಷ್ನ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲಡ್ ಮಾಡಿದೀವಿ ಈ ಕೋರ್ಸ್ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ ಆಗಬಹುದು ಇರ್ಬೋದು ಮನೆಯಲ್ಲಿ ಅಥವಾ ಮಾಡ್ತಾ ಇರಬಹುದು ಓಕೆ ಸೊ ಯಾವ ಈ ಕೋರ್ಸ್ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಗೆ ರೀ ಇನ್ ರೈಟ್ ಕೋರ್ಸ್ ಆಸಕ್ತಿ ಆಸ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಎಲ್ಲಿ ಬರುವಂತಹ ನಂಬರ್ ಆಗಿ ಬಂದ ನಂಬರ್ಗೆ ನೀವು ಕರೆ ಮಾಡಿ ಫೈರಿ ಫ್ ಫೈತ್ थे आगे फ्रेल फ्रेइल ग्रेल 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 ग्रेन ग्रैन ह एरी हेयरी ह एरी प्लेन ಸ್ಟೈನ್ ನೋಡಿ ಇದನ್ನು ನಾನು ಹೇಳ್ಕೊಟ್ಟಿದ್ದೀನಲ್ಲ ಟಿ ಡಬ್ಲ್ಯೂ ಟಿ ಡಬ್ಲ್ಯೂ ಬಂದಾಗ ನೀವು ಏನು ಹೇಳಬೇಕು ಇದನ್ನು ಟ್ವ ಓಕೆ ಸೊ ಈ ಕಾಂಬಿನೇಷನ್ ಎಲ್ಲ ಪಿ ಎಲ್ ಎಸ್ ಎನ್ ಎಸ್ ಎಲ್ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ ಸಿ ಎಚ್ ಸೊ ಇಲ್ಲಿ ಪಿ ಎಲ್ ಇದೆ ಕ್ಯೂ ಯು ಕ್ಯೂ ಯು ಬಂದಾಗ ಕ್ವಾ ರೈಟ್ ಓಕೆ ಸೊ ಇದೇನಾಗುತ್ತೆ ಟ್ವೇನ್ ಟ್ರೈಟ್ ಟ್ರ ಏಟ್ ಟ್ರ ಏನ್ ಟ್ರೈನ್ ಟ್ರ ಏನ್ ಟ್ರೈನ್ ಹೇಳಿ ಬೇಗ ಏನಾಗ್ತಾ ಇದೆ ಹಾಗೆ ಇದು ಇಲ್ಲಿ ಚೇಂಜ್ ಆಗುತ್ತೆ ಇಲ್ಲಿವರೆಗೇನಿದೆ ಈ ಕಡೆಯಿಂದ ಈ ಈ ಭಾಗದ ಈ ವರ್ಡ್ಸ್ ಎಲ್ಲ ಏನಿದೆ ನಾ ಏ ಏ ಅಂತ ಹೇಳಬೇಕು ಬಟ್ ಕೆಲವುದು ಎಕ್ಸೆಪ್ಷನ್ಸ್ ಇದೆ ನಾನು ಹೇಳಿದ್ದೀನಿ ಎಕ್ಸೆಪ್ಷನ್ಸ್ ಅಂದರೆ ಹೊರತುಪಡಿಸೋದು ಅದರಲ್ಲಿ ಈ ಪದಗಳು ಬರುತ್ತೆ ಈ ಪದಗಳೇನು ಅಂತ ಹೇಳಿದ್ರೆ ಇದನ್ನು ನಾವು ಹೇರ್ ಅಂತ ಹೇಳಲ್ಲ ಹೇಯರ್ ಹೇಯರ್ ಹೇರ್ ಅಂತ ಹೇಳ್ತೀವಿ ಅದು ಸ್ವಲ್ಪ ಹೇರ್ ಅಂತ ಹೇರ್ ಅಂತ ಹೇಳಿ ಪರವಾಗಿಲ್ಲ ಹೇರ್ ಹೇರ್ ಅಥವಾ ನೀವು ಇದನ್ನು ಹೇರ್ ಅಂತ ಹೇಳಿದ್ರು ಆಗುತ್ತೆ ಹೇರ್ ಓಕೆ ಸೊ ಹಾಗೆ ಇದನ್ನು ಸಹ ಪೇರ್ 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 ಅಂತ ಬರಲ್ಲ ಇಂಗ್ಲಿಷ್ ಅಲ್ಲಿ ಹೇಳಬೇಕಾದ್ರೂ ಪೇರ್ ಅಂತ ಬರುತ್ತೆ ಇದು ಹಾಗೆ ಲೇರ್ ಹಾಗೆ ಇದು ಏರ್ ಓಕೆ ಸೊ ಇಲ್ಲಿ ಮಾತ್ರ ಈ ವರ್ಡ್ಸ್ ನೋಡಿ ಇದು ಹೈರ್ ಅಂತ ಹೇಳಲ್ಲ ಇಲ್ಲೆಲ್ಲ ನೀವು ಏ ಅಂತ ಹೇಳಬೇಕು ಟೈಂಟ್ ಟ್ರೈಲ್ ಟ್ರೈನ್ ಟ್ರೈಟ್ ಟ್ವೈನ್ ವೈ ಏ ಐ ಏ ಬಟ್ ಇಲ್ಲಿ ಎರ್ ಹೇರ್ ಪೇರ್ ಲೆರ್ ಏರ್ ನಿಮಗೆ ಜಾಸ್ತಿ ಡಿಫ್ರೆನ್ಸ್ ಅನಿಸಲ್ಲ ನಿಮಗೆ ಕೇಳಿದಾಗ ಹಂಗೆ ಅನಿಸಲ್ಲ ಏನು ಎರಡು ಒಂದೇ ಥರ ಇದೆಯಲ್ಲ ನಮಗೆ ಗೊತ್ತಿರೋದು ಏ ಬಟ್ ಇಂಗ್ಲೀಷು ನೀವು ಸ್ಪಷ್ಟವಾಗಿ ಓದ್ತಾ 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 ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ ಓಕೆ ಸೊ ಇದು ಹೀಗಾಯಿತು ಇನ್ನು ಈ ಮೂರು ವರ್ಡ್ಸು ಇದು ಸ್ವಲ್ಪ ಚೇಂಜ್ ಇದೆ ಇದು ಹೆಂಗಿದೆ ಅಂದರೆ ಇದು ನೈವ್ ನೈವ್ ನ ಇವ್ ನೈವ್ ಅಥವಾ ನೀವು ಇದನ್ನು ಹಿಂಗು ಬರೀಬೋದು ಇದು ನೈವ್ ನೈವ್ ಅಲ್ವಾ ನೈವ್ ಅಲ್ಲ ನಾನು ಎ ಐ ಬಂದಾಗ ಎ ಅಂತ ಹೇಳಬೇಕು ಅಂತ ಇಲ್ಲಿ ಹೇಳಿದ್ದೆ ಬಟ್ ಇಲ್ಲಿ ಚೇಂಜ್ ಮಾಡಬೇಕು ಅದು ನೈವ್ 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 ಈಗ ಇದು ಇಲ್ಲಿ ಎ ಐ ಇದೆ ಎ ಐ ಇದು ನೋಡಿ ಪಿ ಐ ಎ ಡಿ ಇದು ಆರ್ ಐ ಎ ಡಿ ಸಾರಿ ಆರ್ ಎ ಐ ಡಿ ಇದು ಸೆಡ್ ಅಂತ ಹೇಳಬೇಕು ಸೈಡ್ ಅಲ್ಲ ಅದೇ ಹೇಳ್ತಾ ಇರೋದು ಸೆಡ್ ಸೊ ಎ ಐ ಈ ಒಂದು ಪದದಲ್ಲಿ ಮಾತ್ರ ಇದು ಬರೀ ಎ ಆಗುತ್ತೆ ಎ ಇರಲ್ಲ ಇದು ಇರಲ್ಲ ಇದನ್ನು ಮಾತ್ರ ಹೇಳಬೇಕು ಸೆಡ್ ಅಂತ ಹೇಳಬೇಕು ಸೆಡ್ ಇದು ಪೇಯ್ಡ್ ಪೇಡ್ ಇದು ರೈಡ್ ಓಕೆ ಸೊ ಈ ಥರದ ಎಕ್ಸೆಪ್ಷನ್ಸ್ ಇರುತ್ತೆ ಇಂಗ್ಲೀಷಲ್ಲಿ ಒಂದಷ್ಟು ಪದಗಳು ನಿಮಗೆ ಒಂದೇ ಪ್ಯಾಟರ್ನಲ್ಲಿರುತ್ತೆ ಇನ್ನು ಕೆಲವು ಪದಗಳು ಎಲ್ಲವೂ ಅಲ್ಲ ಕೆಲವು ಪದಗಳು ಸ್ವಲ್ಪ ಚೇಂಜ್ ಇರುತ್ತೆ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಆಟೋಮೆಟಿಕಾಗಿ ಬಂದುಬಿಡ್ತೀವಿ ಇದರಲ್ಲಿ ಈ ಥರ ಇರೋದು ಮೂರೇ ಪದಗಳು ರೈಟ್ ಸೊ ಈ ಥರ ಇರೋದು ಒಂದು ನಾಲ್ಕು ಪದಗಳು ಇದು ಹೀಗೆ ಇದ್ರ ಪ್ರೊನಸಿಯೇಷನ್ ಬೇರೆ ಇದೆ ಅಂತ ನಾವು ಮನಸ್ಸಲ್ಲಿ ಮೊದಲೇ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಬಂದ್ಬಿಡುತ್ತೆ ಮತ್ತು ಸ್ವಲ್ಪ ಅದು ನೆನಪಲ್ಲಿ ಇಟ್ಕೋಬೇಕು ಹಾಂ ಎ ಐ ಅಂತ ಬಂದಾಗ ಸೆಡ್ಡಲ್ಲಿ ಎ ಅಂತ ಹೇಳಬೇಕು ಸೈಡ್ ಅಂತ ಹೇಳಬಾರ್ದು ಪೇಯ್ಡಲ್ಲಿ ಮಾತ್ರ ಪೇಯ್ಡ್ ಅಂತ ಹೇಳಬೇಕು ರೈಡಲ್ಲಿ ಏಡ್ ಅಂತ ಹೇಳಬೇಕು ಸೆಡ್ಡಲ್ಲಿ ಮಾತ್ರ ನೀವು ಇದನ್ನೊಂದು ಸಪ್ರೇಟಾಗಿ ಒಂದು ಎರಡು ಮೂರು ಸಲ ಬರ್ಕೊಂಡ್ರೂ ಆಯಿತು ಎಲ್ಲ ಹಾಂ ನೆನಪಲ್ಲಿ ಇಟ್ಕೊಂಡ್ರೆ ಆಯಿತು ಸೆಡ್ ಸೆಡ್ ಅನ್ನೋ ಪದದಲ್ಲಿ ನಾವು ಸೈಡ್ ಅಂತ ಹೇಳಬಾರ್ದು ಎ ಐ ಸೌಂಡ್ ಬಂದು ಎ ಸೌಂಡ್ ಆಗುತ್ತೆ ಓಕೆ ಇದು ಹಾಗೆ ನೈವ್ ಸೆಡ್ ಇದು ಇಲ್ಲಿದೆಯಲ್ವಾ ಇಲ್ಲಿ ಎಸ್ ಸೈಲೆಂಟ್ ಆಗಿರುತ್ತೆ ಇ ಸೈಲೆಂಟ್ ಆಗಿರುತ್ತೆ ಇಲ್ಲಿ ನಮಗೆ ಎ ಐ ಮತ್ತು ಎ ಐ ಎಲ್ ಮಾತ್ರ ಉಳಿಯೋದು ಎ ಐ ಎಲ್ ಮಾತ್ರ ಉಳಿಯೋದು ಬಟ್ ಅದನ್ನು ನಾವು ಎಯಿಲ್ ಅಂತ ಹೇಳೋಂಗಿಲ್ಲ ಆಯಿಲ್ ಆಯಿಲ್ ಅಂತ ಹೇಳಬೇಕು ಎಸ್ ಸೈಲೆಂಟ್ ಆಗಿರುತ್ತೆ ಈನೂ ಸೈಲೆಂಟ್ ಆಗಿರುತ್ತೆ ಸೊ ಆಯಿಲ್ ಏನು ಹೇಳಬೇಕು ಆಯಿಲ್ ಎಯಿಲ್ ಅಲ್ಲ ಆಯಿಲ್ ಓಕೆ ಸೊ ಈ ಕಡೆ ನೀವು ವರ್ಕ್ ಮಾಡಿದ್ರೆ ಆಯಿತು ಡೈಲಿ ಈ ವರ್ಡ್ಸನ್ನು ಸ್ವಲ್ಪ ಆ ಕಡೆ ಈ ನೋಡಿಕೊಂಡು ಬರೀ ಇದ್ದರೆ ಈ ವರ್ಡ್ಸ್ ಆಟೋಮೆಟಿಕಾಗಿ ಬಂದ್ಬಿಡುತ್ತೆ ಇನ್ನು ಉಳಿದಿರೋದು ಉಳಿದಿರೋ ಪದಗಳು ಯಾವುದು ನಿಮಗೆ ಎಲ್ಲೇ ಯಾವುದೇ ಪದಗಳಲ್ಲಿ ನಿಮಗೆ ಎ ಐ ಬರಲಿ ನೀವು ಅದನ್ನು ಎ ಎ ಎ ಅಂತಲೇ ಹೇಳಬೇಕು ಓಕೆ ಅರ್ಥ ಆಯ್ತಲ್ಲ ಇನ್ನು ನಾನು ಬರೆದು ಬಿಡ್ತೀನಿ ಎ ಐ ಎಸ್ ಎಲ್ ನಾನು ಹೇಳಿದ್ನಲ್ಲಪ್ಪ ಈಗ ಎ ಐ ಎಸ್ ಎಲ್ ಅಂತಿದೆಯಾ ಎ ಐ ಎಸ್ ಎಲ್ ಇ ಎಸ್ ಸೈಲೆಂಟ್ ಆಗಿರುತ್ತೆ ಎಸ್ನ ಉಚ್ಚಾರಣೆ ಮಾಡೋಂಗಿಲ್ಲ ಬರಿಬೇಕಾದ್ರೆ ಮಾತ್ರ ಬರಿಬೇಕು ಇ ಸೈಲೆಂಟ್ ಆಗಿರುತ್ತೆ ಸೊ ನಮಗೆ ಉಳಿಯೋದು ಉಳಿದಿರೋದು ಬರಿಬೇಕಾದ್ರೆ ಹಿಂಗೆ ಬರಿಬೇಕು ಬಟ್ ನಾನು ಉಳಿದಿರೋ ಅಕ್ಷರ ತಗೊಳ್ತಾ ಇದ್ದೀನಿ ಉಳಿದಿರೋ ಅಕ್ಷರಗಳು ಇದ್ದು ತಾನೇ ಉಳಿದಿರೋದು ಬಟ್ ಇದನ್ನೇ ಓದಬೇಕಾದ್ರೆ ನಾವು ಹೆಂಗೆ ಓದಬೇಕು ಆಯಿಲ್ ಅಂತ ಓದಬೇಕು ಉಚ್ಚಾರಣೆ ಇದ್ರದ್ದು ಆಯಿಲ್ ಓಕೆ ಇಂಗ್ಲೀಷಲ್ಲಿ ಆತರ ಎಷ್ಟೋ ಪದಗಳಿದ್ದಾವೆ ಸೈಲೆಂಟ್ ಆಗ್ತವೆ ವಿಚಿತ್ರವಾಗಿರುತ್ತೆ ಅದ್ರ ಉಚ್ಚಾರಣೆನ ಬೇರೆ ಇರುತ್ತೆ ಎರಡು ಒಂದೇ ಉಚ್ಚಾರಣೆ ಅಂದರೆ ಅರ್ಥ ಆಗಿಲ್ಲ ನನಗೆ ಸೈಲೆಂಟ್ ಮಾಡಿರೋದನ್ನು ಸೈಲೆಂಟ್ ಆಗಿರಬೇಕು ಏನಂತ ತಗೊಳ್ಳೋದು ಸೈಲೆಂಟ್ ಆಗಿರ್ ಸೈಲೆಂಟ್ ಅಂದ್ರೆ ಏನು ಅರ್ಥ ಆಗಿಲ್ಲ ಇನ್ನೊಂದ್ಸಲ ಕೇಳಿ ಇಲ್ಲ ನೀವು ಕಟ್ ಆಗ್ತಾ ಇದೆ ನಿಮ್ಗೆ ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಯಾವುದನ್ನು ಓದ್ತಾ ಇರೋ ಇದ ಅದೇ ತನ ಇದು ಆಯಲ್ ಇದೆ ಸೈಲೆಂಟ್ ನಾನು ಅಕ್ಷರ ಇಲ್ಲಿ ನಾನು ಹೇಳ್ತಾ ಇರೋದು ಇಲ್ಲಿ ಸೈಲೆಂಟ್ ಇದನ್ನ ಎಸ್ ಸೈಲೆಂಟ್ ಆಗುತ್ತೆ ಎಲ್ ಸೈಲೆಂಟ್ ಆಗುತ್ತೆ ಮತ್ತೆ ನಮಗೆ ಉಳಿಯೋ ಅಕ್ಷರಗಳು ಯಾವ್ದು ಎ ಐ ಎಲ್ ಉಳಿಯುತ್ತೆ ಅಂತ ಹೇಳ್ತಾ ಇರೋದು ಇದು ಬೇರೆ ಪದ ಅಲ್ಲ ಇವೆರಡು ಒಂದೇ ಪದ ನಾನು ಇದನ್ನು ಸೈಲೆ ನೋಡಿ ಇದು ಬೇರೆ ಪದ ಅಲ್ಲ ಇದು ಅಕ್ಷರಗಳು ಉಳಿಯೋದು ಯಾವುದು ಹಾಂ ಅಕ್ಷರಗಳು ಎ ಐ ಎಲ್ ಉಳಿಯುತ್ತೆ ಬಟ್ ಬರಿಬೇಕಾದ್ರೆ ನಾವು ಇದನ್ನೇ ಬರಿಬೇಕು ನಾವು ಓದಬೇಕಾದ್ರೆ ನಮಗೆ ಈ ಮೂರು ಅಕ್ಷರಗಳು ಮಾತ್ರ ನಾವು ಓದಬೇಕು ಈ ಎಸ್ ಮತ್ತು ಸೈಲೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇರೋದು ಇದು ಬೇರೆ ಇದು ಬೇರೆ ಪದ ಅಲ್ಲ ಓಕೆ ಅರ್ಥ ಆಯ್ತಾ ಈಗ ಸೊ ಇದಕ್ಕೆ ನಾವು ಐ ಅಂತ ಓದಬೇಕು ಆಯಿಲ್ ಆರ್ ಆಯಲ್ ಈಗ ಹಾಗೆ ಸೈಲೆಂಟ್ ಅಕ್ಷರಗಳು ತುಂಬ ಇದ್ದಾವೆ ಸೈಲೆಂಟ್ ಅಕ್ಷರಗಳು ಪಾಠ ಬಂದಾಗ ನಾನು ನಿಮಗೆ ಹೇಳ್ಕೊಡ್ತೀನಿ ಈಗ ಇದು ನೋಡಿ ಇದು ಐಲೆಂಡ್ ಐಲೆಂಡ್ ಅಂತ ಹೇಳ್ತೀವಿ ಎಸ್ ಸೈಲೆಂಟ್ ಇಲ್ಲಿ ಹಾಗಂತ ನಾವು ಬರೀ ಐ ಎಲ್ ಎ ಎನ್ ಡಿ ಅಂತ ಬರೀಕಾಗುತ್ತಾ ಇಲ್ಲ ಬರಿಬೇಕಾದ್ರೆ ಐಲೆಂಡ್ ಅಂತ ಬರಿಬೇಕು ಐ ಮೀನ್ ಬರಿಬೇಕಾದ್ರೆ ಐ ಎಸ್ ಬರೀಲೇಬೇಕು ಸೊ ಎಸ್ ಸೈಲೆಂಟ್ ಆಗಿರುತ್ತೆ ತುಂಬ ವರ್ಡ್ಸು ಇಂದ ಝಡ್ ತನಕನೂ ಝೆಡ್ ಅಲ್ಲ ಕೆಲವು ಅಕ್ಷರಗಳು ಸುಮಾರು ಒಂದು ಇಪ್ಪತ್ತಿಪ್ಪತ್ತು ಎರಡು ಅಕ್ಷರಗಳು ಸೈಲೆಂಟ್ ಆಗುತ್ತೆ ಇಂಗ್ಲೀಷಲ್ಲಿ ಅದು ಸೈಲೆಂಟ್ ಅಕ್ಷರ ಪಾಠ ಇದೆ ನಿಮಗೆ ಅವಾಗ ಗೊತ್ತಾಗುತ್ತೆ ಓಕೆ ಅರ್ಥ ಆಯ್ತಲ್ಲ ಸೊ ಇದನ್ನ ಬ್ರೈನ್ ಚೈನ್ ಚೇರ್ ಕೆಳಗೆ ಬರಿಬೋದು ಈ ಥರ ಕ್ಲೈಮ್ ಓಕೆ ಸೊ ನೋಡಿ ನಾನು ಫಸ್ಟ್ ಇನ್ನೊಂದು ಹೇಳ್ತೀನಿ ನಿಮಗೆ ಸರಿಯಾಗಿ ಫೋನಿಕ್ಸ್ ಗೊತ್ತಿರಬೇಕಾಗುತ್ತೆ ಫೋನಿಕ್ಸನ್ನು ಕರೆಕ್ಟಾಗಿ ಬ್ಲೆಂಡಿಂಗ್ ಫೋನಿಕ್ಸ್ ಕರೆಕ್ಟಾಗಿ ಗೊತ್ತಿದ್ದರೆ ಮಾತ್ರ ನೀವು ಇದು ನಿಮಗೆ ಆಗ ಈಸಿ ಆಗುತ್ತೆ ಇಲ್ಲಾಂದರೆ ನಿಮಗೆ ಪಿ ಎಲ್ ಎ ಓದೋಕ್ಕೆ ಅಥವಾ ಎಸ್ ಎನ್ ಓದೋಕ್ಕೆ ಇಲ್ಲ ಎಸ್ ಎಲ್ ಓದಕ್ಕೆ ಇಲ್ಲ ನಿಮಗೆ ಜಿ ಆರ್ ಓದಕ್ಕೆ ಬರಲ್ಲ ಅಂತ ಹೇಳಿದ್ರೆ ಇದು ಕಷ್ಟ ಆಗುತ್ತೆ ಓಕೆ ಸೊ ಇದನ್ನೇ ಸಪ್ರೇಟಾಗಿ ಬಿಡಿಸ್ಕೊಳ್ಳಿ ಬಿಡಿಸ್ಕೊಂಡಾಗ ಏನು ಬರುತ್ತದು ಈಗ ನಾನೇನು ಹೇಳಿದೆ ಜಿಗೆ ಗ ಆರ್ಗೆ ಏನು ರ ಸೊ ಇವೆರಡೂ ಸೇರಿದಾಗ ಏನಾಗುತ್ತೆ ಗ್ರ ಆಮೇಲೆ ಉಳಿದಿರೋದೇನು ಏ ಅವಾಗ ಗ್ರ ಏ ಇನ್ನು ಉಳಿದಿರೋದೇನು ಹ್ಞೂ ಸೊ ಇವೆಲ್ಲ ಕೂಡಿಸಿದಾಗ ಏನಾಗುತ್ತೆ ನಿಮಗೆ ಗ್ರೈನ್ ಅಂತ ಸಿಗುತ್ತೆ ಗ್ರ ಏನ್ ಗ್ರೈನ್ ನೀವು ಇಷ್ಟವರೆಗೆ ಏನು ಕಲ್ತಿದ್ದೀರ ಅದನ್ನು ಸರಿಯಾಗಿ ಅಭ್ಯಾಸ ಮಾಡ್ತಾ ಇರಬೇಕು ಫೋನಿಕ್ಸು ಬ್ಲೆಂಡಿಂಗ್ ಏನಿದೆ ಅದ್ರ ಜೊತೆಗೆ ಇದು ಬರುತ್ತೆ ಇದು ಸಪ್ರೇಟಾಗಿರೋದಿಲ್ಲ ಇದರಲ್ಲಿ ಫೋನೋಗ್ರಾಮ್ಸ್ ಅಂತ ನಾವು ಏನು ಹೇಳ್ತೀವಿ ಎ ಐ ಇದು ಬಂದಾಗ ಅದನ್ನು ನೀವು ಏ ಅಂತ ಹೇಳಬೇಕೇ ಹೊರತು ಆ ಕಡೆ ಈ ಕಡೆ ಅಕ್ಷರಗಳು ಏನಿದ್ದಾವೆ ಅದನ್ನು ಫೋನಿಕ್ಸ್ ಬ್ಲೆಂಡಿಂಗ್ ರೂಪದಲ್ಲಿ ಹೇಳಬೇಕು ಎಸ್ ಎಲ್ನ ಹೆಂಗೆ ಹೇಳ್ತೀರಾ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಸ್ನ್ಯಾ ಸ್ನೇ ಸ್ನಿ ಸ್ನೋ ಸ್ನ ಸೊ ಇಲ್ಲಿ ಎ ಐ ಬಂದಿದೆ ಹಾಗಾಗಿ ಅದನ್ನು ಸ್ನೇ ಎಸ್ ಎಲ್ ಸ್ಲೇ ಸ್ಲಿ ಸ್ಲಾ ಸ್ಲ ಇಲ್ಲಿ ಎ ಬಂದಿದೆ ಸೊ ಇಟ್ ಈಸ್ ಸ್ಲೈ ಆಮೇಲೆ ಇದು ಜಿ ಆರ್ ಗ್ರಾ ಗ್ರೇ ಗ್ರೀ ಗ್ರೋ ಗ್ರ ಅಲ್ಲಿ ಎ ಬಂದಿಲ್ಲ ಇಲ್ಲಿ ಎ ಐ ಬಂದಿದೆ ಸೊ ಇಟ್ ಈಸ್ ಗ್ರಾ ಗ್ರೇ ಗ್ರೀ ಗ್ರಾ ಗ್ರ ಅದಾದ ಮೇಲೆ ಇದು ಗ್ರೇ ಫ್ರಾ ಫ್ರೆ ಫ್ರೀ ಫ್ರಾ ಫ್ರ ಫ್ರೈ ಫ್ರೈ ಆಮೇಲೆ ಇದು ಟ್ರ್ಯಾ ಟ್ರೇ ಟ್ರ ಟ್ರೈ ಅದಲ್ ಅದು ಐದು ಸ್ವರಗಳನ್ನು ಬಿಟ್ಟು ಇದು ಎಕ್ಸ್ಟ್ರಾ ಇದು ಬಿಕಾಸ್ ಇಟ್ ಇಸ್ ಎ ಫೋನೋಗ್ರಾಮ್ ಹಾಗೆ ಟ್ವಾ ಟ್ವೆ ಟ್ವಾಟ್ವೇ ಜಾಸ್ತಿ ಇಲ್ಲ ಅಂತ ಹೇಳಿದೆ ಬಟ್ ಇಲ್ಲಿ ಎ ಬಂದಿದೆ ಟ್ವೇ ಇದು ಎಸ್ ಟಿ ಸ್ಟಾ ಸ್ಟೇ ಸ್ಟಿ ಸ್ಟಾಸ್